ಎಷ್ಟೊಂದು ಜನ!
ಇಲ್ಲಿ ಯಾರು ನಮ್ಮ ಇಲ್ಲಿ ನನ್ನ ಮನೆ.
BC road ವರೆಗೆ ಹೋಗಿ ಬರೋದು.
ಆ ಚಂದ ಬಾರ ಇಲ್ಲಿ ಈ ಚಂದ. ಈಗ ನೋಡಿ, ನಾವು ಭಾಷಣ ತುಂಬಿಸ್ಕೊಂಡು ಹೋಗುದು, ಭಾಷಣ ತುಂಬಿಸ್ಕೊಂಡು ಹೋಗುದು.
ಇಲ್ಲೇ ಹೋಗಿ ಬರುದಾ?
ನಾವು ಮಂಗಳೂರಿಗೆ.
ಎಸ್, ಮಂಗಳೂರಿಗೆ ಹೋಗಿ ಬರುದು. ಮಾಣಿ ಅಲ್ವಾ?
ಮಂಗಳೂರು, ಮಂಗಳೂರು.
ನೀವೆಂತ ಹೀಗೆ ಹೋಗ್ತೀರಾ?
ಚಂದ ಇಲ್ಲ ನಮ್ಮ ಡ್ರೆಸ್?
ನೀವು ಅಷ್ಟಾದ್ರೆ.
ನಮ್ಮ ಡ್ರೆಸ್ ಚಂದ ಇಲ್ವಾ?
ಅವ್ನು ನಮ್ಮನ್ನು ರೋಸ್ಟ್ ಮಾಡಿದಂತೆ.
ನಮ್ಮ ಡ್ರೆಸ್ ಚಂದ ಇಲ್ವಾ? ಪ್ರಸಿದ್ಧಿ ನೋಡಿ ಬನ್ನಿ. ವರ್ಷ ಎಲ್ಲಿ? ವರ್ಷ ವರ್ಷ ಎಲ್ಲಿ?
ಚಂದ ಉಂಟು.
ವರ್ಷ?
ಕೂಡ್ಲೆ ಬಾಬಾ ಹೇಳ್ತಿದ್ದಾಳೆ, ಬಾಬಾ ಎಲ್ಲಿಗೆ? ಐಡಿ ಬೇಕು ಕೇಳುದು ಅವಳು. ಈಗ ಬೇಕಾ ಪ್ರಸಿದ್ಧಿ ಐಡಿ?
ಮನೆಗೆಲ್ಲ ಹೋಗುದು, ಮಂಗಳೂರಿಗೆಲ್ಲ.
ಅಮ್ಮನ ಹತ್ರ ಇಡ್ಬೇಕಷ್ಟೇ ನಾನೀಗ.
ಅಮ್ಮ ಈ ಲಾಗ್ ಅಲ್ಲಿ ನೋಡ್ಲಿ, ಯಾವಾಗ ಹೋದ ಅಂತ.
ನಾನು ಅಮ್ಮನಿಗೆ ಕಾಲ್ ಮಾಡಿ.
ಅವಳ ಅಮ್ಮ ಮನೇಲಿದ್ದಾರೆ. ಈಗ ಬರ್ತೇನೆ ಅಂತ ಹೇಳಿದ್ಯಾ?
ಹೇಳು ಸರಿ, ಲೇಟ್ ಆಗ್ತದೆ. ಶೀ. ಇದೆಂತದು ಹೋಗಿ ಬರುದು?
ಅದೆಂತವ?
Fog, fog in special car.
ಎಂತ?
ಈ ಸಿಂದ ಈ ನಮೂನೆ ಹೋಗಿ ಬರ್ತುಂಟು.
ಪ್ರಸಿದ್ಧಿ, ಹಾಯ್.
ವರ್ಷ ಒಂದು ಪಾರ್ಟಿ ಬಾಕಿ ಇತ್ತು, ಸೊ ಅವಳಿಗೆ ಸ್ವಲ್ಪ ಪಾರ್ಟಿ ಕೊಡ್ಸುವ ಇವತ್ತು.
ವಾವ್, ಯಾವ ಪಾರ್ಟಿ?
ಇನ್ನು ದೇವಿಕನಿಗೆ. ನೀನು ದೇವಿಕನಿಗೆ ಹೇಳ್ಬೇಡ ಆಯ್ತಾ? ಈ ಲಾಗ್ ಅವಳು ನೋಡಿದ್ರೆ ಕೇಳ್ತಾಳೆ ಅವಳೆ. ಅವಳು ಕೇಳಲಿಲ್ಲ ಅಂದ್ರೆ ಅವಳು ಖಂಡಿತ ನಿನ್ನ ಲಾಗ್ ನೋಡುದಿಲ್ಲ ಅಂತ.
ಆಯ್ತು, ವೇಟ್, ಇದು ಬ್ಲಾಗ್ ಹೋಗ್ ಬರ್ತದೆ ಇಲ್ವಾ?
ಆ, ಆವತ್ತಲ್ಲೇ ಬರ್ತದೆ.
ಹಲೋ ಅಮ್ಮ, ಇವರ ಅಣ್ಣನವರು ಸಿಕ್ಕಿದ್ರ ನಾನು ರಿಕ್ಷಾಕ್ಕೆ ಬರ್ತಿರುವಾಗ.
10 10 ಅಂತ ಹೇಳಿ.
ಸಂದೀಪ್ ಅಣ್ಣನವರೊಟ್ಟಿಗೆ, ಸಾರಿ, ಧನರಾಜಣ್ಣನೊಟ್ಟಿಗೆ. ಹಾ, 10 10 ಹೇಳಿದ್ರು. ನನ್ನ ಚಾನ್ಸ್ ಹೌದು. ಈಗ ಅವ್ರು ಎಲ್ಲಿಗೋ ಹೋಗ್ತಿದ್ದಾರೆ, ಅವರೊಟ್ಟಿಗೆ ಬರ್ತಿದ್ದೇನೆ. ಮನೆಗೆ ಹೋಗೋದು ಅಂತ ಹೇಳಿ ಹತ್ತಿದೆ.
ನಾವ್ ಹೇಳಿದ್ವಿ ಸ್ವಲ್ಪ ಲೇಟ್ ಆಗ್ತದೆ, ಮನೆಗೆ ಹೋಗು ಅಂತ. ಇಲ್ಲ, ನಾವು ನಿಮ್ಮೊಟ್ಟಿಗೆ ಬರ್ತೇನೆ ಅಂತ ಬಂದೆ.
ಯಾವಾಗ ನಾನು ಹೇಳಿಲ್ಲ, ಅದು ವಿಡಿಯೋದಲ್ಲಿ ಉಂಟು, ಹೋಗೊಮ್ಮೆ ಆಯ್ತಾ? Hello, thank you, bye.
ಬೊಟ್ಟಾಕು first. ಅದ ನೋಡಕ್ಕಾಗಲ್ಲ ನೀವು ಮುಖನ. ನಾನು ಅವಾಗಿಂದ ರೋಡ್ ನೋಡ್ತಿದ್ದೆ, ಇವಾಗ ನೋಡಿದ್ರೆ ಸಡನ್ ಆಗಿ ಬೊಟ್ಟಾಕಿಲ್ಲ. ಬೊಟ್ಟು ಎಲ್ಲೋ ಬೀಳಿಸಿದೆ ಅಲ್ಲ ನಾನು. ನಿಂಗೆ ಕುಂಕುಮ ಇಡ್ಲಿಕ್ಕೆ ಇಷ್ಟು ದಪ್ಪದ್ದು? ಹಾ.
ಜಾಸ್ತಿ ಹೋಯ್ತಾ ಅಂತ.
ಜಾಸ್ತಿ.
ಹೌದು, ನೀ ಕುಂಕುಮ ಇಡ್ಬೇಕಾ? ಬೊಟ್ಟೆ ಇಲ್ಲ ಎಂತ ಕೇಳಿದ್ದು?
ಬೊಟ್ಟು ಬೊಟ್ಟು ಕೆಂಪಿದ್ರೆ ಆಯ್ತು ಅಷ್ಟೇ.
ಕೆಂಪಿದ್ರೆ ಅಲ್ಲ, ಕುಂಕುಮ ಇಡೋದು ಕುಂಕುಮ.
ಈಗ ನೀನ್ ಸಣ್ಣ ಉದ್ದಕ್ಕೆ ಈಗ ನಾವು ಮಾಡ್ಲಿಕ್ಕೆ ಆಗುದಿಲ್ಲ ನಿಂಗೆ.
ನನ್ನದು ಕುಂಕುಮ ಇಲ್ಲಿ ಉಂಟು. ನಮ್ಮದು ಕುಂಕುಮ ರೆಡಿ ಇರ್ತದೆ.
ಎಲ್ಲಿ ನೋಡುವ.
ಸೈಕಾಗೋದೆ ಸೈಕಾದೆ ನೀನು ಒಂದೇ ಸೈಕಾದೆ. ಕುಂಕುಮ ಭಾರತೀಯರ ಸಂಸ್ಕೃತಿಯ ಪ್ರತೀಕ. ನಾವು ಕುಂಕುಮ ಇಟ್ಟಾಗ ಅದೊಂದು ನಮ್ಮ ವ್ಯಾಲ್ಯೂ ಜಾಸ್ತಿ ಆಗುತ್ತೆ.
ಅದು ಮೊದಲು ದೃಢ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಓಕೆ, ಅಲ್ಲ, ಇನ್ನು ದೊಡ್ಡದು ಬೇಕಾ?
ನೀನು ಬೈತೀಯ ಮಗಳಿಗೆ ದೊಡ್ಡವಳಾದ್ಮೇಲೆ?
ತಪ್ಪು ಮಾಡಿದ್ರೆ ಬೈಬೇಕು, ತಪ್ಪು ಮಾಡದಿದ್ರೆ ಯಾಕೆ ಬೈಬೇಕು? That's it.
ಇವಳಂತೂ ನಾಲ್ಕೈದು ಮಕ್ಕಳ ಅಮ್ಮಂತರ ಆಡ್ತಾಳೆ.
ನಾನೊಂದು ಮಗು ಅಲ್ಲ, ಗೊತ್ತಾಗ್ತದಲ್ಲ. ಆದ್ರೆ ಅಮ್ಮನಿಗೆ ಮಾತ್ರ ಗೊತ್ತಾಗ್ಬೇಕು ಅಂತಿಲ್ಲ, ತಪ್ಪು ಮಾಡುವವರಿಗೆ ಸಹ ಗೊತ್ತಾಗ್ತದೆ ಯಾವ ತಪ್ಪು ಯಾವ ತಪ್ಪಲ್ಲ ಅಂತ.
ಏನು ಮಾಡುವವರಿಗೆ? ಮಾಡುವವರು ಅಂದ್ರೆ?
ತಪ್ಪು ಮಾಡುವವರಿಗೆ ಯಾವ್ದು ತಪ್ಪು ಯಾವ
ಅದೇ
ಅವ್ರು ಹೇಳಿದಲ್ಲ, ಮಾಡೋರಿಗೆ ಗೊತ್ತಾಗ್ತದೆ ಯಾವ ತಪ್ಪು ಯಾವ ತಪ್ಪು.
ತಪ್ಪಲ್ಲ.
ಆಗ ಹಳೆ road.
A few moments later.
ಎಷ್ಟು ವರ್ಷ ಆಯ್ತು ನೀನು ಹೀಗೆ ಹೊರಗೆ ಬಂದು ತಿನ್ನೋದು?
ಎಂತ ಮಾರ್ರೆ.
ತಿಂದಿರ್ತೀಯ?
ಇದು ಹೋಟೆಲಾ?
ಹ್ಮ್.
ಹೋಟೆಲ್ ಬಂದದಾ ಇದು?
ಇಲ್ಲ, ತೊಳಿಲಿಕ್ಕೆ ಬಂತ. ಇದಾದ ಹಾಕು ಈಗ. ಆಚೆ ಈಚೆ ನೋಡಂತೆ, ಅವಳು ಸಾಂಗ್ ಹಾಕ್ತಾಳೆ ಎಷ್ಟೊಂದು ಜನ.
ಇಲ್ಲಿ ಯಾರು ನಮ್ಮ ಬ್ಯಾಂಗ್ಳೂರಲ್ಲಿ ಎಷ್ಟು ಎಷ್ಟು
A few moments later.
ಮದುವೆ ಆಗಿ ಒಂದು ಖುಷಿ ಆದ್ರೆ, ಮದುವೆ ಆದ್ಮೇಲೆ ಮಗು ಹುಟ್ಟಿದ ಮೇಲೆ ಇನ್ನೊಂದು ಖುಷಿ.
5 ವರ್ಷ ಆಯ್ತಾ? ಚಿಕ್ಕ ಇವರು ಊಟ ಮಾಡಿದಂದ್ರೆ ಎಂತೆಂತ ಮಾತಾಡ್ತಿದ್ದಾರೆ. ಬೇಡವಾ ವ್ಲಾಗ್ ಮಾಡುದು? ಸುಮ್ಮನೆ
ನೀನು
ಹೇಳೋದೊಂದು ಬೇರೆ.
ಅಲ್ಲವ, ಎಷ್ಟು ತ್ಯಾಗ ಮಾಡ್ತಿದ್ದೇವೆ ಅಂತ ಹೇಳಿ ಎಂಜಾಯ್ಮೆಂಟ್ ನ ತ್ಯಾಗ ಮಾಡ್ತೀವಿ ಮಗುವಿಗೋಸ್ಕರ. ಮತ್ತೆ ನಾನು ಫಸ್ಟ್ ಯಾಕೆ ತಿಂತೇನೆ ಅಂದ್ರೆ, ಗಬ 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 ತಿಂತೇನೆ. ತಿಂದುಬಿಟ್ಟು ಲಾಸ್ಟಿಗೆ ಪಾಪ ಅವಳಿಗೆ ಹೆಲ್ಪ್ ಆಗ್ಲಿ ಅಂತ ಹೇಳಿ ಮಗಳನ್ನ ನಾನು ಇಟ್ಕೊಂಡು ಆಮೇಲೆ ಅವಳು ತಿಂತಾಳೆ.
ಅವಳಿಗೆ ಈಗ ಆಟ ಆಡ್ಬೇಕು ಇವಾಗ.
ಆದ್ರೆ ಇಬ್ಬರು ತಿನ್ನೋದು ಮಾತ್ರ ಗಬ ಗಬ. ಒಂದು ಎಂಜಾಯ್ ಮಾಡ್ಕೊಂಡು ತಿನ್ನುವ ಕಾಲೆಲ್ಲ ಹೋಗಿದೆ.
ಇಲ್ಲ ಬಜ, ಅದು ಬಿಡ್ಬೇಕಾಗತ್ತೆ. ಯಾಕಂದ್ರೆ ದೇವ್ರು ನಮಗೆ ಕೊಟ್ಟಿರೋ ಒಂದು
ಓವರ್ ಆಕ್ಟಿಂಗ್ ಮಾಡಬೇಡಿ ಸಾಕು.
ಈಗ ಮಗಳು ಜೊತೆಗೆ ಇನ್ನೊಂದು ಮಗು ಬಂದ್ರೆ ವಾವ್, ಸೂಪರ್ ಲೈಫ್ is. ನಾವೊಂದು ಸ್ವಲ್ಪ ದೊಡ್ಡವರಾದ್ಮೇಲೆ ಮಕ್ಳು ಇಬ್ರು ಬೆಳೀತಾರೆ. ಆ ಮಕ್ಕಳನ್ನ ಇಬ್ರು ಒಟ್ಟು ಒಂದೇ ತರ ಇದೆ. ಇದು ಎಷ್ಟೋ ಗ್ಯಾಪ್ ಡಿಫ್ರೆನ್ಸ್ ಇರುತ್ತೆ ಇಯರ್ ಮಕ್ಕಳಿಗೆ. ಆಗ ಅವ್ರಿಗೂ ತೊಂದರೆ ಆಗುತ್ತೆ ನಾವು.
ಆಗ ಅವರಾದ್ರೂ ನೋಡ್ಕೊಳ್ತಾರೆ.
ಅರ್ಥ ಮಾಡ್ಕೊಳ್ಳಿ. ನಿಮಗೆ ಏನನ್ಸ್ತದೆ ಕಮೆಂಟ್.
ಆಗ ಅವರು ಸ್ವಲ್ಪ ದೊಡ್ಡದಾಗಿ ಅವರು ನೋಡ್ಕೊಳ್ತಾರೆ. ಅಪ್ಪನಿಗೆ ವಾಮಿಟ್, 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 ಅಪ್ಪನಿಗೆ ವಾಮಿಟ್, ಅಪ್ಪನಿಗೆ ವಾಮಿಟ್.
ತಮ್ಮ ಮಾಡ್ತಾರೆ ನಿಂಗೆ.
ತಮ್ಮ ಮಾಡ್ತಾರೆ ನಿಂಗೆ.
ಬೇಗ ರಿವರ್ಸ್ ಆಗ್ತದೆ.
ನಿಂಗೆ ತಮ್ಮ ಮಾಡ್ತಾರಂತೆ.
ತಮ್ಮ ಬರ್ತಾರೆ.
ಅಪ್ಪನಿಗೆ ವಾಮಿಟ್ ಆಯ್ತು.
ವಾಮಿಟ್ ಅಲ್ಲ ಮಗು.
ಹೋಗಿ ಬಂದೆವು. ಇದು ಲಾಗ್ ಲಾಗ್ ಎಲ್ಲಿಂಟು?
ಲಾಗ್ ಹಿಂಗೆ ಮಾಡ್ತಿರೋದೆಂತಿದ್ದು ಭೂತ.
ನಂಗೆ ಬರ್ತಿತ್ತು ಮಾರ್ರೆ.
ಪಾಪ ವರ್ಷ ಒಂದು ನಿದ್ದೆ ಆಗ್ತಿತ್ತು. ವರ್ಷ ಯಾವಾಗ್ಲೂ ಸಂಜೆ ಬರುದು, ಇವತ್ತೊಂದ್ ದಿವಸ ಬೇಗ ಬರುದು ಬಂದಿದ್ದಾಳೆ ಅಂತ ಹೇಳಿ ಖುಷಿ ಪಟ್ಲು.
ಹೌದಾಯ್ತಾ, ಖುಷಿ ಪಟ್ಟೆ.
ಆದ್ರೂ ಸಹ ಸಂಜೆ ಎತ್ತಿದ್ದು ಮನೆಗೆ.
ಬಂದದ್ದು ಸೇಮ್ ಟೈಮಿಗೆ, ಬರುವ ಟೈಮಿಗೆ ಬಂದೆ.
ಅದೇ ಹೇಳುದು, ಲಕ್ ಬೇಕು ಅದಕ್ಕೆ, ಲಕ್ ಬೇಕಂತ.
ಎಂತ ಸೂಪ್ ಕುಡಿಲಿಕ್ಕ?
ನಿಂಗೆ ಈ ಒಂದು ಎಂಜಾಯ್ಮೆಂಟ್ ಯಾರಿಗೆ ಯಾವಾಗ ಸಿಗುತ್ತೆ ಮತ್ತೆ?
ನಂಗೆ ಆ ಸ್ಕೂಲಿಂದ ಕಾಲೇಜಿಂದ ಬಂದು ಮನೇಲಿ ಮಾಡುವಾಗ ಎಂಜಾಯ್ಮೆಂಟೇ ಚಂದ.
ಎಂಜಾಯ್ಮೆಂಟ್ ಎಂತ? ಶಾಪಲ್ಲಿ ಮಲಗುದು ತಾನೆ.
ಚಾಪ ಎಲ್ಲ ಒಂದ್ಸಲ.
ನಮ್ಮ ಪ್ರಸಿದ್ಧಿಗೆ ನಿದ್ದೆ.
Many hours later.
ಪ್ರಸಿದ್ಧಿ ಅಪ್ಪ ಹೋದ್ರಲ್ಲ Bengaluru. Jump jump Prasiddhi, jump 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 jump. ಪ್ರಸಿದ್ಧಿಗೆ ಜೈ, ಪ್ರಸಿದ್ಧಿಗೆ ಜೈ, ಪ್ರಸಿದ್ಧಿಗೆ ಜೈ.
ನಮ್ಮ ಪ್ರಸಿದ್ಧಿಗೆ ಯಕ್ಷಗಾನ ಅಂದರೆ ತುಂಬಾನೇ ಇಷ್ಟ. ಮನೆಯಲ್ಲೂ ಅಷ್ಟೇ ಟಿವಿಯಲ್ಲಿ ಯಕ್ಷಗಾನ ನೋಡ್ತಾನೆ ಇರ್ತಾಳೆ. ಸೊ ಅವಳಿಗೋಸ್ಕರನೇ ನಮ್ಮ ಮನೆ ಹತ್ರ ಯಕ್ಷಗಾನ ಆಗ್ತಾ ಇತ್ತು, ಹಾಗೆ ನೋಡೋಣ ಅಂತ ಬಂದಿದ್ವಿ.
Dance dance.
ಅವರ ವೇಷಭೂಷಣ ಎಲ್ಲ ನೋಡಿ ನಮ್ಮ ಪ್ರಸಿದ್ಧಿಗೆ ಅಂತೂ ಸಖತ್ ಖುಷಿಯಾಗಿ ಆಶ್ಚರ್ಯದಿಂದ ನೋಡ್ತಾನೆ ಇದ್ದಾಳೆ. ಎಲ್ರಿಗೂ ಆಲ್ the best ಕೂಡ ಹೇಳಿದ್ಲು. ಅವಳಿಗೆ ತುಂಬಾನೇ ನಿದ್ದೆ ಬರ್ತಾ ಇತ್ತು, ಹಾಗೆ ನಾವು ಬೇಗ ಬಂದ್ವಿ ಮನೆಗೆ. ಸೊ ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you.